ಕರ್ನಾಟಕ ರೈತ ಸಂಘ ಹಾಗೂ ಅಖಿಲ ಭಾರತ ಕ್ರಾಂತಿಕಾರಿ ಮಹಿಳಾ ಸಂಘಟನೆ ವತಿಯಿಂದ ಅಕ್ರಮ ಮದ್ಯ ಮಾರಾಟ ನಿಷೇಧಿಸುವಂತೆ ಒತ್ತಾಯಿಸಿ ತಹಸೀಲ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಲಾಯಿತು.
ಈ ಕುರಿತು ಮುಖಂಡರಾದ ಬಿ ಎನ್ ಯರದಿಹಾಳ ಮಾತನಾಡಿ, ತಾಲೂಕಿನಲ್ಲಿ ಪ್ರತಿಯೊಂದು ಹಳ್ಳಿಗಳಲ್ಲಿ ಅಕ್ರಮ ಮದ್ಯ ಮಾರಾಟ ಹೆಚ್ಚಾಗಿದ್ದು, ಇದರ ಪರಿಣಾಮವಾಗಿ ಹಲವಾರು ಜನರು ಅಕ್ರಮ ಮದ್ಯ ಸೇವನೆಗೆ ಬಲಿಯಾಗಿ ಮರಣ ಹೊಂದಿದ್ದು, ಇದಕ್ಕೆ ಕಡಿವಾಣ ಹಾಕಬೇಕಾದ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ. ಕೂಡಲೇ ಅಕ್ರಮ ಮದ್ಯ ಮಾರಾಟಕ್ಕೆ ಕಡಿವಾಣ ಹಾಕುವಲ್ಲಿ ವಿಫಲರಾಗಿದ್ದು, ಅಬಕಾರಿ ಮುಖ್ಯ ಅಧಿಕಾರಿಯಾದ ಸಿದ್ದಾರೂಢ ಲಕ್ಕಿಶೆಟ್ಟಿ ರವರನ್ನು ಅಮಾನತು ಮಾಡಬೇಕು ಎಂದು ಒತ್ತಾಯಿಸಿದರು.
ಈ ಸಿಂಧನೂರು ತಾಲೂಕಿನಲ್ಲಿ ಎಗ್ಗಿಲ್ಲದೆ ನಡೀತಿರೋ ಕಾರಣ ಅಬಕಾರಿ ಇಲಾಖೆ, ಪಿ ಎಸ್ ಐ ಮತ್ತು ಸರ್ಕಲ್. ಈ ಅಬಕಾರಿ ಇಲಾಖೆಯವರೇ ಅವರಿಗೆ ಪ್ರೋತ್ಸಾಹ ಕೊಡೋದ್ರಿಂದ ಹಳ್ಳಿ ಹಳ್ಳಿಗೆ ಆ, ಈ ಬಾರ್ ಕಡೆ ಬಾರ್ಲಿಂದನ ಅಂಗಡಿಲಿಂದನ ಆ, ದೊಡ್ಡ ದೊಡ್ಡ ಬಾಕ್ಸ್ಗಳು ಸೈಕಲ್ ಮೋಟ್ರ್ ಮೇಲೆ ಸಪ್ಲೈ ಮಾಡೋದ್ರಿಂದ ಹೀಗಾಗಿ ಹಳ್ಳಿಯಾಗ ಎಲ್ಲ ಕುಡಿತದ ಪರಿಣಾಮದಿಂದ ಆ, ಈ ಕೆಲವೊಂದು ಈಗ ಇಲ್ಲೇ ನಮ್ಮ ಈಜೆ ಹೊಸಳ್ಳಿಯಲ್ಲಿ ಕುಡಿತದ ಪರಿಣಾಮದಿಂದ ಈಗಾಗಲೇ ನಾವು ಆಸ್ಪತ್ರೆಗೆ ತಂದು ಇದು ಮಾಡಿದ್ವಿ. ಎಲ್ಲ ಲಿವರ್ ಫೇಲ್ ಆಗಿ, ಎಲ್ಲ ಕಿಡ್ನಿ ಫೇಲ್ ಆಗಿ ಈ ರೀತಿ ಆರೋಗ್ಯ ಮೇಲೆ ದುಷ್ಪರಿಣಾಮ ಬೀರೋದ್ರಿಂದ ಇವತ್ತು ಆ ಬೇಸತ್ತು ಇವತ್ತು ಎಲ್ಲ ಹೆಣ್ಮಕ್ಳು ಮಹಿಳೆಯರು ಹಳ್ಳಿ ಹಳ್ಳಿಯಿಂದ ಬಂದು ನಮ್ಗೆ ಸಾಕಾಗಿದ್ರಿ. ನಮ್ಮ ಮಕ್ಕಳು ಕೂಡ ಕುಡಿಯೋದು ಕಲ್ತಿದ್ದಾರೆ ಮತ್ತು ನಮ್ಮ ಗಂಡಂದಿರು ಕುಡಿದು ಬಂದು ನಾವು ಕೂಡ ದುಡ್ದೀವಿ, ದುಡಿದು ಬಂದು ಮತ್ತೆ ರಾತ್ರಿ ಸಮಯದಲ್ಲಿ ಬಡಿಯೋದು ಹೊಡೆಯೋದು ಮಾಡೋದ್ರಿಂದ ನಾವು ಭಾಳ ದೊಡ್ಡ ಹಿಂಸೆ ಆಗಿದೆ ಅನ್ನೋ ಒಂದು ಇದಕ್ಕೆ ಇವತ್ತು ನಮ್ಗೆ ಎಷ್ಟೊತ್ತಿದ್ರೆ ತಹಸೀಲ್ದಾರ್ ಸಾಹೇಬ್ರಿಗೆ ನಾವು ಮನವಿ ಪತ್ರ ಕೊಡಬೇಕು ಅನ್ನೋ ಒಂದು ಇದರಿಂದ ಬಂದಿದ್ದಾರೆ ಇವತ್ತು. ಅದಕ್ಕಾಗಿ ಕ- ಕ- ಕ್ರಾಂತಿಕಾರಿ ಮಹಿಳಾ ಸಂಘ ನಾವು ಒಕ್ಕೂಟದಿಂದ ಇವತ್ತು ಮಾನ್ಯ ತಹಸೀಲ್ದಾರ್ ಮುಖಾಂತರ ಮಾನ್ಯ ಜಿಲ್ಲಾ ಕ- ಅಧಿಕಾರಿಗಳಿಗೆ ಮನವಿ ಪತ್ರ ಕೊಡ್ತಾ ಇದ್ದೀವಿ. ಹೀಗಾಗಿ ಇವತ್ತು ಈಗಾಗಲೇ ಬೇಡಿಕೆ ಏನಾದ್ರು ಅಕ್ರಮ ಮದ್ಯ ಮಾರಾಟ ನಿಲ್ಲಿಸಬೇಕು ಅಂತ ಹೇಳಿ ಬೇಡಿಕೆ ಇದಾವಲ್ಲ, ಆ ಬೇಡಿಕೆ ಈಡೇರಿಸ್ಬೇಕಂತೇಳಿ ಈ ಮೂಲಕ ತಹಸೀಲ್ದಾರ್ ಮುಖಾಂತರ ನಾವು ಮನವಿ ಪತ್ರ ಜಿಲ್ಲಾ.